ಕೊಪ್ಪಳದಲ್ಲೂ ಮಕ್ಕಳ ಕಳ್ಳರ ವದಂತಿ ಭೀತಿ ಶುರುವಾಗಿದೆ. ಈ ವದಂತಿಗೆ ಯಾರೂ ಕಿವಿ ಕೊಡಬಾರದು ಅಂತ ಕೊಪ್ಪಳ ಎಸ್ಪಿ ಅರುಣಾಂಗ್ಯು ಗಿರಿ ಸ್ಪಷ್ಟಪಡಿಸಿದ್ದಾರೆ. ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಮಕ್ಕಳ ಕಳ್ಳರ ವದಂತಿ ಪ್ರಕರಣಗಳಿಲ್ಲ, ವದಂತಿ ಹರಡುವ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ವಹಿಸಲಾಗ್ತಾ ಇದೆ ಅಂತ ಮಾಹಿತಿಯನ್ನ ನೀಡಿದರು.
ಗಾಳಿ ಸುದ್ದಿ, ವದಂತಿ. ಸೊ ಇದಕ್ಕೆ ಯಾವುದಕ್ಕೆ ನೀವು ಆಮಿಷಕ್ಕೆ ಒಳಗಾಗಬೇಡಿ. ನಿಮಗೆ ಏನಾದರೂ ಅನುಮಾನ ಇದ್ದರೆ ನೀವು ಡೈರೆಕ್ಟಾಗಿ ಪೊಲೀಸ್ ಕಂಟ್ರೋಲ್ ರೂಮ್ 112ಗೆ ಫೋನ್ ಮಾಡಿ. 112 ಹಾಗೂ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸರ್ಸ್, ಸಿಬ್ಬಂದಿ ಹಾಗೂ ಸಬ್ ಇನ್ಸ್ಪೆಕ್ಟರ್ಸ್ ಬರ್ತಾರೆ. ಇಮಿಡಿಯೇಟ್ಲಿ ಆ ಇನ್ಫಾರ್ಮೇಷನ್ ವೆರಿಫೈ ಮಾಡ್ತಾರೆ. ಮತ್ತು ಹಾಗೆಯೇ ಹೊರಗಡೆಯಿಂದ ಬಂದವ್ರ ಮೇಲೆ ಯಾರಿಗೂ ಹಲ್ಲೆ ಮಾಡಬಾರ್ದು, ಏನೂ ಗಲಾಟೆ ಮಾಡಬಾರ್ದು, ಹೊಡಿಬಿಡಿ ಮಾಡಬಾರ್ದು. ಏನೇ ಇದ್ದರೂ ಇನ್ಫಾರ್ಮೇಷನ್ ಪೊಲೀಸ್ಗೆ ಕೊಡಿ, ನಾವು ಅದನ್ನು ವೆರಿಫೈ ಮಾಡಿ ಆಮೇಲೆ ಆ್ಯಕ್ಷನ್ ತೊಗೊತೀವಿ. ವಾಟ್ಸ್ಯಾಪ್, ಸೋಷಿಯಲ್ ಮೀಡಿಯಾ, ಟ್ವಿಟರ್ ಮೇಲೆ ಕೂಡ ನಾವು ನಿಗಾ ಇಟ್ಟಿದ್ದೀವಿ. ಯಾರಾದರೂ ಈ ಥರ ಸುಳ್ಳು ವದಂತಿ ಹರಡಿಸಿದ್ರೆ ಅವ್ರದ್ದು ಕೂಡ information immediately police control room 112ಗೆ ಕೊಡಿ, ಇಲ್ಲ ನಿಮ್ಮ ಲೋಕಲಲ್ಲಿ ಬೀಟ್ ಕಾನ್ಸ್ಟೇಬಲ್ ಇದ್ದಾರೆ ಅವ್ರಿಗೆ ಕೊಡಿ. ನಾವು ಹೋಗಿ ಇನ್ಫಾರ್ಮೇಷನ್ ವೆರಿಫೈ ಮಾಡ್ತೀವಿ. ಈ ಹಿಂದೆ ಕೆಲವು ದಿನಗಳ ಹಿಂದೆ ಧಾರವಾಡ ಮತ್ತು ಗದಗ ಜಿಲ್ಲೆಯಲ್ಲಿ ಕೂಡ ಕೆಲವು ಇನ್ಸಿಡೆಂಟ್ಸ್ ಆಗಿದೆ. ಈ ಥರ ಇನ್ಸಿಡೆಂಟ್ಸ್ ಕೊಪ್ಪಳದಲ್ಲಿ ಆಗಬಾರ್ದು ಅಂತ ಈ ಥರ ಮುಂಜಾಗ್ರತಾ ಕ್ರಮ ನಾವು ತೊಗೊಳ್ತಾ ಇದ್ದೀವಿ. ಸುಳ್ಳು ಗಾಳಿ ಸುದ್ದಿ, ವದಂತಿ. ಸೊ ಇದಕ್ಕೆ ಯಾವುದಕ್ಕೆ ನೀವು ಆಮಿಷಕ್ಕೆ ಒಳಗಾಗಬೇಡಿ. ನಿಮಗೆ ಏನಾದರೂ ಅನುಮಾನ ಇದ್ದರೆ ನೀವು ಡೈರೆಕ್ಟಾಗಿ ಪೊಲೀಸ್ ಕಂಟ್ರೋಲ್ ರೂಮ್ 112ಗೆ ಫೋನ್ ಮಾಡಿ. 112 ಹಾಗೂ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿದ್ರೆ ನಮ್ಮ ಆಫೀಸರ್ಸ್, ಸಿಬ್ಬಂದಿ ಹಾಗೂ ಸಬ್ ಇನ್ಸ್ಪೆಕ್ಟರ್ಸ್ ಬರ್ತಾರೆ. ಇಮಿಡಿಯೇಟ್ಲಿ ಆ ಇನ್ಫಾರ್ಮೇಷನ್ ವೆರಿಫೈ ಮಾಡ್ತಾರೆ.
ಬೆಳಗಾವಿ ಜಿಲ್ಲೆಯಲ್ಲೂ ಮಕ್ಕಳ ಕಳ್ಳರ ವದಂತಿ ಹಬ್ಬಿದೆ. ಸುಳ್ಳು ವದಂತಿಗೆ ಕಿವಿ ಕೊಡಬೇಡಿ.